ಅಂದು ಆ ಡಾಕ್ಟರ್ ಇರ್ಲಿಲ್ಲ ಅಂತಿದ್ರೆ ಅಭಿಮನ್ಯು ಇರ್ತಾ ಇರ್ಲಿಲ್ಲ. ಮಾವುತ ಹಾಕಿರುವಂತಹ ಒಂದೇ ಒಂದು ಗುಟ್ರು, ಆ ಒಂದು ಶಬ್ದಕ್ಕೆ ಎಲ್ಲ ಸಂಗಡಿಗರನ್ನ ಬಿಟ್ಟು ಅಭಿಮನ್ಯು ಮಾವುತನ ಬಳಿ ವಾಪಸ್ ಬರ್ತಾನೆ. ಹುಲಿಯ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಭಾಗಿಯಾದಂತಹ ಮೊದಲ ಆನೆ ಯಾವುದು ಅಂತಂದ್ರೆ ನಮ್ಮ ಅಭಿಮನ್ಯು. ಅಷ್ಟು ಪ್ರಬಲಶಾಲಿ, ಪವರ್ಫುಲ್ ಆನೆ ನಮ್ಮ ಅಭಿಮನ್ಯು. ಮಾವುತನ ಒಂದು ಸಿಗ್ನಲ್ ಇಲ್ಲದೆ ಆನೆ ಒಂದು ಹೆಜ್ಜೆಯನ್ನು ಕೂಡ ಹಾಕೋದಿಲ್ಲ. ಅಷ್ಟು ಒಂದು ಬಾಂಧವ್ಯ ಮಾವುತ ಮತ್ತು ಆನೆಗಿರುವಂಥದ್ದು. ಮೈಸೂರಲ್ಲಿ ದಸರಾ ವೈಬ್ಸ್, ದಸರಾ ಸಂಭ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಮ್ಮ ಕ್ಯಾಪ್ಟನ್ ಅಭಿಮನ್ಯು, AK-47 Abhimanyu, ತಿಂಡಿಪೋತ ಭೀಮಾ, ನಾಟಿ ಕಂಜನ್, ಹಾಗೇನೆ ಕಾವೇರಿ ಆನೆಯ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ.